ಹೌದು, ಗಜಮ ಅಂದ್ರ ಅವರು,
ಏನು? ಹೌದು,
ಅದರ ಅರ್ಥನೇ ನನಗೆ ಗೊತ್ತಿಲ್ಲ.
ನಮಗಂತೂ ಗೊತ್ತಿಲ್ಲ, ನಾವು ಸಾಲಿಗೆ ಹೋದವರಲ್ಲ ಹೆಪ್ಪಟ್ಟ.
ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಇರ್ಲಿ, ಆ ಗಜಮ ಅವ್ರ ಸುತ್ತ ಒಳ್ಳೆ ಲೆಕ್ಕ ಮಾಡಿದ್ರೆ ನಾ ಅದು ಬ್ಯಾರೇನೆ ಮಾಡ್ತೀನತ್ತಿ ಏನು ಕಲ್ಪನೆ ಇರ್ತದ ನೋಡು.
ಗೌಡ್ರ. ಹೌದು.
ನೀವು ಏನೂ ಮಾಡಲ್ಲ, ನಿಮ್ಮ ಕೈಲಿ ಏನೂ ನೀಗುವುದೇ ಇಲ್ಲ.
ಹಾ ಹೌದು.
ನಿಮ್ಮಲ್ಲಿ ಎಷ್ಟು ಪವರ್ ಇರ್ತದ, ನಿಮ್ಮ ಎದುರ್ನೇವ್ನಲ್ಲಿ ಅಟ್ಟೆ ಪವರ್ ಇರ್ತದ.
ಹೌದು. ಹೌದು. ಹಿಂದೆ ಹೊಡ್ರಿ.
ಯಾರಿಗ್ಯಾರು ಅಂಜು ಕಾಲ ಹೋಯ್ತು, ಈಗೇನು ಇಲ್ಲ.
ಹೌದು. ಹಾ
ನಾ ಬೆಳೆದಿದ್ದೆ ಮಂದಿಗೆ ಬೈದೆ ಬೆಳೆದಿಲ್ಲ, ಇದ್ರಾಗ ನಂದೇನು ಅಭ್ಯಂತರ ಇಲ್ಲ.
ಹೌದು. ಫೇಸ್ಬುಕ್ ವಾಟ್ಸಪ್ಪ ಯೂಟ್ಯೂಬ್ ಹೊಡೆದು.
ಯಾಕ ನಿಮ್ಮಂಥ ದೊಡ್ಡವರು ಈಗೇನು ಹೇಳಕತ್ತೀರಿ ನೋಡು, ಅಫ್ಜಲ್ಪುರದವರು ಪಿಂಟು ಮಾಸ್ತರ, ನಿಮ್ಮಂಥ ದೊಡ್ಡವ್ರ ಮಾತು ಕೇಳಿ ನಾ ಸಮಾಧಾನ ಹಾಡ್ಲಕತ್ತೀನಿ.
ಹಾ ಹೌದು. ಹಾ ಹಾ ಏನ ಮಾತಾಡಂದ್ರ ಮಾತಾಡ್ತೇವೆ, ಕಾಮಿಡಿ ಮಾಡ್ತೇವೆ, ಮಂದಿ ನಗಸ್ತೇವೆ. ಇಲ್ಲ ನಾವು ಬ್ಯಾಡ ಬರೀ ಹಾಡಂದ್ರೆ ಹಾಡ್ತೇವೆ. ಹಾ ಇಲ್ಲ ಬ್ಯಾಡಲ್ಲಕತ್ರ ಅದಕ್ಕೆ ಹೇಳ್ತೇವೆ. ಹಾ ನಮ್ಮವನಿದ ನಡ್ರಿ ಅವನು ಗೌಡ್ರ.
ಏ ಕೊಡು ಕೊಡು. ಹುಲಿ ಹಾಲ ತರಬೇಕ ಹುಲಿ ಮನಸ್ಸೆ ತಂದು ಮನಸ್ಸು ಶಾಂತ ಪಡಿಸೆ.
ತಂದೋ ಮನಸ ಶಾಂತ ಗೊಳಸೆ ನರದ ಸಭಾದಾಗ ಮೆರದ ಕೂಂದವನ ಬೆರದ ಹೇಳುವೆ ತಿಳಸೆ ಕೋಡಿದ ಸಬಕ ಕೈಯ ಜೋಡಿಸೆ ಮಾಳಿಂಗರಾಯ ಸುಟ್ಟು ತನ್ನದೇಯ ಶಿವನಾಮವ ಸ್ವರಸೆ ದುಡದನ ಪ್ರಾಣ ಪ್ರಾಣ ಕೈರಸೆ
ಶತನ ಮಾತಿಗೆ ಶರವಾಗಿ ಮಾಡಪ್ಪ. ನೆತ್ತಾನ್ರಿ ತಲ್ಯಾಣಿಸಿ ನಿಂಬಾಳ ಗೊಡ್ಡಕ ಪ್ರಯಾಣ ಬೆಳಸೆ.
ಆಹಾ
ಹೋಗ್ಯಾನ ಹೊಂಟ ನನ್ನಪ್ಪ ಬಂಟ ಹುಲಿಯ ಮನಸೆ ಹುಲಿಯ ಮರಿ ಬಾಧೆ ಬಿಡಿಸೆ.
ನರದ ಸಭಾದಾಗ ಮೆರದ ಕುಂತವನ ಬೆರದ ಎಳವೆ ತಿಳಸೆ ಕೋಡಿದ ಸಬಕ ಕೈಯ ಜೋಡಿಸೆ ಮಾಳಿಂಗರಾಯ ಸುಟ್ಟು ತನ್ನದೇಯ ಶಿವನಾಮವ ಸ್ವರಸೆ ದುಡದನ ಪ್ರಾಣ ಪ್ರಾಣ ಕೈರಸೆ.
ಹುಲಿ ಹಾಲ ಹೆಂಡಕೊಂಡು ಏಯ್
ಏಯ್ ಟೇಬಲ ಅಗಳೇ ಮುರಿದದ, ಅದು ಮುರಿದು ನಿಮ್ಮ ಹೆಣಕ್ಕೆ ಇಟ್ಕೋರಿ. ಅದೊಂದು ನಿನ್ನೆ ಮುರಿದ್ರಿ, ಇದೊಂದು ಮುರಿದು ಹೆಣಕ್ಕೆ ಇಟ್ಕೋರಿ.
ಅದಕ್ಕ
ಲೈನ್ ಬಂದವತ್ತು ಹಾಕ್ಯಣ. ಮೈಕ್ ಒಂದಿಟ್ಟು ಕ್ಲಿಯರ್ ಇಡು, ಅವ್ರದ್ದು ಕಮ್ಮಿ ಇಡು, ನಂದು ಜಾಸ್ತಿ ಇಡು.
ಹಲೋ ಏ ತೂ ಬೋಲೋ.
ಹಲೋ ಹಲೋ ಇರ್ಲಿ.
ಹಾ ಇರ್ರಿ.
ಅದಕ್ಕೆ ಬಸಣ್ಣ,
ಏನಾಗ್ಯದ್ರಿಪ್ಪ ಮಾತ?
ಇಲ್ಲಿವರೆಗೂ ಒಂದು ಕಾರ್ಯಕ್ರಮ ನಡೆದಿದ್ದೇ ಬ್ಯಾರೆ.
ಈ ಇಟ್ಟತನ ಬ್ಯಾರೇನೆ ಇತ್ತು, ಇನ್ ಮೇಲೆ ಬ್ಯಾರೆ ಬ್ಯಾರೇನೆ ಹೊಂಟದ.
ಆ ಹಿಂದಿನ ಸಂದಿನ ಹಿಡ್ಕೊಂಡು ಕಾರ್ಯಕ್ರಮ ಶುರು ಆಗಿದ್ದೇ ಬ್ಯಾರೆ, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ನಾತೀನಿ,
ಏನ್ರಿಪ್ಪ? ಏನ್ರಿ ಗೌಡ್ರ?
ಹಿರಿಯರು ನಿರ್ಣಯ ಕೊಟ್ರ ಖರೆ,
ಹೇಯ್ ಹೇ ಹುಡುಗ್ರ, ಹೇ ಹಾ, ಹಿರಿಯರು ಏನು ನಿರ್ಣಯ ಕೊಟ್ಟಾರ?
ಜಾನಪದ ಹಾಡಬೇಡ್ರಿ
ಜಾನಪದ ಮಾತಾಡಬೇಡ್ರಿ, ಟಿಂಗಲ್ ಮಾತು ತೆಗೆದು ಹಾಕ್ರಿ
ಅಂತ ಹೇಳಿ ಕಮಿಟಿ ನಿರ್ಣಯ ಮೊದಲಾಗಿತ್ತು.
ಮೊದಲಾಗಿತ್ತು.
ಹೊಳ್ಳಿ ಅದೇ ಕಮಿಟಿಯವರು ಹೇಳ್ಯಾರ,
ಏನ್ ಹೇಳ್ಯಾರ ಕಮಿಟಿ ಅವರು?
ಎಷ್ಟೊತ್ತನ ಹೋಳಿಗೆ ಉಂಡುಂಡು ಬ್ಯಾಸರಾಗ್ಯದ,
ಇನ್ ಮೇಲೆ ಖಾರ ಹೊಡ್ರಿ ಖಾರ.
ಸ್ವಲ್ಪ ಹಂಗೆ ಊಟದಾಗ ಉಪ್ಪಿನಕಾಯಿ ಇರ್ಲಿ ಇರ್ಲಿ.
ಹೌದು, ಮೊದಲೇ ಹೇಳಿತ್ತದ್ರು.
ಯಾಕಪ್ಪ ಅಂತಂದ್ರ ದೈವ ಅಂದ್ರೆ ದೇವರಿದ್ದಂಗ, ದೈವ ಹೆಂಗ ಹೇಳ್ತದ ಹಂಗ ಹೋಗ್ಬೇಕಾಗ್ತದ.
ಹೌದು.
ಇಲ್ಲಿ ಎನ್ನ ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ನಮ್ಮ ಸರಿಜೋಡಿ ಕಲಾವಿದರಿಗೆ
ಹಾ ಹಾ,
ಒಂದು ಮಾತಂದಿದ್ದನ.
ಏನತ್ತ?
ಅಲ್ಲಪ್ಪ, ನೀ ಬೆಕ್ಕತ್ತಿದಿ, ಹುಲಿನೇ ಕಳಿಸಿನ, ಹೌದಿಲ್ಲ?
ಓ ಹಾ, ಹೌದು, ಹುಲಿ.
ಹುಲಿನೇ ನಾ ಕಳಿಸಿನಂದಾಗ ನೀ ಯಾವಾದರೆ ಹುಲಿ ಕಳಿಸಿರ್ಬೇಕು.
ಹಾ
ಈ ಮೂರು ವರ್ಷ ನಿನಗೆ ಏನು ನೋಡಿ ಕರೆಸ್ಯಾರ ನನಗೇನು ಗೊತ್ತಿಲ್ಲ ಅಂದವ.
ಹೌದು ಹೌದು.
ಬರಬರಿ ಅದ ಮಾತ.
ಹಾ ಹಾ,
ಭಾಳ ಚಂದ ಹೇಳಿದ್ರ ಅವರು.
ಏನತ್ತ?
ಎಕಾಡಿ ಕತ್ತಿಗಪ್ಲೆ ಚೀರ್ತಿ.
ನೋಡು.
ಮೊದಲ ಮಾತಾಡೋದು ಸಂಸ್ಕೃತಿ ಕಲೀನಿ, ಡೊಳ್ಳಿನ ಪದ ಹಾಡೋದು ಹಿಂದ್ರಗಡೆ ಇಟ್ಕೋ.
ಹೌದು ಹೌದು
ಮೊದಲು ಮಾತಾಡೋದು ಸಂಸ್ಕೃತಿ ಕಲಿ.
ಹೌದು.
ಎಕಾಡಿ ಕತ್ತಿಗಪ್ಲೆ ಚೀರ್ತಿ ಅನ್ನೋದು
ಹಾ
ಅಲ್ಲ, ಏನು ಮಾತಾಡೋದು ಅದು?
ಹೌದು,
ಏನ್ ನಿಮಗೆ ಏನಾರ ಅಂದನ? ನಾ ಚಂದಾಗಿ ಹೇಳಿನಿ. ಏನ ಚಾಲೆಂಜ್ ಕೊಟ್ರೆ ಏನ ಕಮಿಟಿಯವ್ರು ತರ್ಲಿಕ್ಕೆ ಬಾಪ ತರ್ಬೇಕಂಡ್ಸ ನೋಡುನು.
ಬಾ.
ನಂದು ಯಾವತ್ತಿದ್ರು ನಿನ್ನ ಜೋಡಿ ಚಾಲೆಂಜ್ ಇಟ್ಟಿ ಹಾಡ್ಕ್ಯದ.
ಹೌದು,
ಏನು ಏನು ಚಾಲೆಂಜ್ ಎದ್ರ ಏನು ತರ್ಬೋವ್ರೇನು
ನಿನಗ ಒಂದು ಕೊಟ್ಟರು ಒಂದು ಫ್ರೀ, ನಿನಗ ಒಂದು ಕೊಟ್ಟರು ಒಂದು ಫ್ರೀ ಮಕ್ಬೂಲ್ಯ.
ನೋಡು. ಇವು ಅಂಜಿಕೆ ಮಾತಾವ ಎಲ್ಲಾರ ತೋರ್ಸು.
ಹೌದು.
ಹೇಳ್ದವ ಎಲ್ಲ ಮ್ಯಾಳಗಳೇ ಬ್ಯಾರೆ.
ಏನತ್ತ? ಹಾ
ಮೊದಲು ನಾವು ಒಂದ್ಸರಿ ವಾರ್ನಿಂಗ್ ಕೊಡ್ತೀವಿ, ಆ ವಾರ್ನಿಂಗ್ ಕೇಳಿಕಂದ್ರೆ ಬ್ಯಾರೇನೇ ಅದ.
ಹೌದು. ऐसा ऐसा करना है, बगल में दुश्मन है, अंगर में पेट है, मैं क्या करूं, अभी तू नन्ना बच्चा है, ऐसा बात कर लो कोई ये भाभी.
ಅದಕ್ಕೆ ನಾ ಹತ್ತೀನಿ, ಯಾಕಪ್ಪ ಅಂತಂದ್ರ ಹೊಲಸು ಮಾತಾಡೋದ್ರಾಗ ಏನು ಉಪಯೋಗ ಇಲ್ಲ.
ಹಾ ಹಾ, ಯಾಕೆಪ್ಪ? ಬ್ಯಾಡ ಬ್ಯಾಡ.
ನಾ ಅಂದಿದ ಇದು ಹಾಡು ಹಳಿದೆ ಅದ.
ಹಾ ಹೌದು.
ನಾ ಸುರೇಶ್ ಮಾಸ್ತರ್ ಅವ್ರಿಗೆ ಹೇಳಿ ಹಾಡಿದನ, ಈ ಹಾಡು ಹಾಡಿದದ.
ಹಾ ಹಾ ಹೌದು.
ಮತ್ತ ಈಗ ಹೆಣ್ಣು ಮಕ್ಕಳೆಲ್ಲ ಕುತ್ತಾರತ್ತೆ ನಾ ಹಾಡ್ತೀನನ್ನೇ.
ಹಾ
ಇದು ಎರಡ್ ಸಾವಿರದ ಹದಿಮೂರರಾಗ ಯಾರ ಹಾಡಿ ಬಿಟ್ಟಾರತ್ತ.
ನೋಡು.
ಅಲ್ಲ, ಅವ್ರು ಹಾಡಿದ್ದೆ ನಾ ಹಾಡಬಾರ್ದತ್ತೇನು ಲಿಕ್ಕಿ ಗಿಕ್ಕಿ ಬರ್ದಿಟ್ಟಾನ ಏನವ?
ಹೌದು ಹೌದು.
ಅಲ್ಲ, ಯಾರು ಬರ್ದಿ ಹಾಡ್ಬೋದು, ಅದಕ್ಕೇನು ಸಂಬಂಧ?
ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಹಾಡಿಕಿ ಹಾಡಿಕಿನೇ ಆಗಿ ಉಳಿಬೇಕು, ಹೌದಿಲ್ಲ?
ಹೌದು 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 ಹೌದು.
ಈಗ ನೀವು ಅಂದಿರಿ ಬಿಡು, ಕತ್ತೆಂದಿರಿ, ಜಗತ್ತಿದಾಗ ನಿನ್ನಂಗೆ ಹಾಡವನೇ ಯಾರು ಇಲ್ಲ, ನೀನೇ ದೊಡ್ಡ ಅಂದಿರಿ.
ಏನತ್ತ? ಕುದುರೆ ಅಂದಿರಿ. ಹೌದು ಹೌದು.
ನನಗೆ ಬಹಳ ಸಂತೋಷ ಅದ, ಹೌದಿಲ್ಲ?
ಹಾ ಹೌದು.
ಯಾಕಪ್ಪ ಅಂತಂದ್ರ ಆನಿ ಹೋತಿತ್ತ ಶ್ವಾನ ಬಗಳತಿರ್ತಾವತ್ತ.
ಆಣಿ
ಅವಕ್ಕ ಶ್ವಾನಕ್ಕೆ ಬಗಳು ಚಟ ಬಿಟ್ರೆ ಮತ್ತೊಂದು ಏನೋ ಗೊತ್ತಿಲ್ಲ. ಆನಿ ತಲೆ ಕೆಡಿಸ್ಕೊಂಡು ಕೂತಂದ್ರ ಆನಿ ಕಿಮ್ಮತ್ ಏನಾಗ್ತದ?
ಹೌದು ಹೌದು ಹೌದು. ಆಣಿ ಕಿಮ್ಮತ್ ಕಮ್ಮ ಆಗ್ತದ.
ಅಲ್ಲ, ನಾಂದೆ ಆ ಔದೇರಿಗೆಲ್ಲ ಅಳಸುವಂತ ಪದ, ಕಣ್ಣಾನ ನೀರು ಬರುವಂಥವು.
ಹೌದು. ಹಾ ಹಾಡೇವಿ.
ಆ ಸಮಾಜದೊಳಗೆ ಏನಾಗ್ಯದತ್ತೆ ಸಂದೇಶ ನಾ ಕೊಟ್ರ ಆ ಎಕಡೆ ದನಿ ಮಾಡಿ ಚೀರ್ದ ನೋಡ್ಬೇಕಿತ್ತು, ನೀ ಕೆಟ್ಟ ದನಿ ಮಾಡಿ ಅದು.
ಹಾ ನೋಡು. ಔಯ್ ಉಯ್ ಔಯ್ ಔಯ್.
ಯಾಕೆ ಮಾಸ್ತಾರ, ಜಗತ್ತದೊಳಗ ಹೆಸರು ಮಾಡಿರಿ, ಒಳ್ಳೆ ಹೆಸರು ಗಳಿಸಿರಿ, ಚಂದಾಗಿ ಹಾಡ್ಲಕತ್ತೀರಿ. ಅದಕ್ಕ ಎಲ್ಲಾ ದೈವದಲ್ಲಿ ಒಂದು ವಿನಂತಿ ಅದ.
ಏನು ಹೇಳ್ಬೇಕತ್ರಿಪ್ಪ?
ಇವನು ಚಿಯಾಮಿಯ ಕಿರಿಕಿರಿ ಹೋಗ್ಕೊಡ್ದು
ಏ ಚಿ ಎಮ್ ಅವ್ರಿಗೆ ಬೇರೆ ಬೇಕಾಗ್ಯದ. ಆಗಲೇ ಹೇಳ್ಯಾರ ಅವ್ರು ಗಜಮ ಅಂತೇಳಿ
ಅವ್ರು ಹೇಳ್ಯಾರ.
ಅವ್ರು ಹೇಳ್ಯಾರಿಪ್ಪ.
ಅದಕ್ಕ ಮತ್ತೊಂದು ಏನಿಲ್ಲ, ಹಾಡಿಕಿ ಹೆಂಗಬೇಕಂದ್ರ ಇಟ್ಟೆಲ್ಲ ಹಿರಿಯರು ಕೂಡಿರನ್ನ,
ಏನು ಹಾಡ್ಕಿ ಮಾಡಿದ್ರಿ ಹೆಂಗ್ ಹೆಂಗ್ರಿ ಗೌಡ್ರ? ಹೌದು ಗೌಡ್ರ.
ಆ ಇಟ್ಟೆಲ್ಲ ದೊಡ್ಡವರು ಕೂಡಿರಿ.
ಹೌದು.
ನಾ ನಿಮಗೆ ಏನೂ ಇಲ್ಲ ಕೇಳೋದು, ಗಜಮ ಅಂದ್ರ ಅವರು,
ಹಾ ಏನು? ಹೌದು.
ಅದರ ಅರ್ಥನೇ ನನಗೆ ಗೊತ್ತಿಲ್ಲ,
ನಮಗಂತೂ ಗೊತ್ತಿಲ್ಲ, ನಾವು ಸಾಲಿಗೆ ಹೋದವರಲ್ಲ ಹೆಬ್ಬಟ್ಟ.
ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಇರ್ಲಿ, ಆ ಗಜಮ ಅವ್ರ ಸುತ್ತ ಒಳ್ಳೆ ಲೆಕ್ಕ.
ಗೌಡ್ರ.
ಆ ತಡಿಯೋ, ನೀ ಮಾತಾಡ್ಬೇಡ,
ಹಾ ನಾನು ಉಕ್ಲಕತ್ತದ್ರಿ.
ನೀ ಉಕ್ಕ ನಿನಗೆ ಬಿಡ್ತೀನಿ, ನೀನೇ ಹಾಡಕತ್ತ, ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ.
ಏನ್ರಿಪ್ಪ?
ಯಾಕಪ್ಪ ಅಂತಂದ್ರ
ಯಾಕ್ರಿ ಗೌಡ್ರ?
ಭಾಳ ಚಂದ ಹೇಳಿ ಪದ ಹಾಡಿದ್ರ ಅವರು.
ಏನತ್ತ ಹೇಳಿ ಹಾಡ್ಯಾರ?
ಹಾಡಿದ್ರೆ ಹಿಂಗ ನನ್ನಂಗ ಏರ್ ಹಾಡಬೇಕು, ಅಕ್ಷರ ಮುಟ್ಟಿ ಹಾಡಬೇಕು.
ಹೇ ಹೇ ಗುಡಿ ಇಲ್ಲಿ ಚಚ್ಕ ಮಾಡ್ಯಾರ ಬರ್ರಿ, ಚಚ್ಕಕ್ಕೆ ಹೋಗ್ ಬರ್ರಿ.
ತೋ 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 ನಾತೀನಿ ಸುಮ್ಮ ಮಾಸ್ತರ್ಗಳು ಟ್ರಾನ್ಸ್ಫರ್ ಏಸ್ ಮಂದಿ ತೊಗೊಂಡಾರತ್ತೀನಿ ಇವ್ರ ಕಾಲಾಗ.
ಹೌದು ಹೌದು ಹೌದು. ಸೊಕಸ್ಲಿರಿ ಬಿದ್ದಿರಿ, ಸೊಕಸ್ಲಿರಿ.
ಇರ್ಲಿ
ಹಾ
ಇರ್ಲಿ ಇರ್ಲಿ ಬಿಡ್ರಿ.
ಏನೇ ಸಾಧನ ಮಾಡ್ರಿ ಗೌಡ್ರ.
ಅದಕ್ಕೆ ಬಸಣ್ಣ
ಏನ್ರಿಪ್ಪ?
ಕೆಳಕ್ಕೂ ಅಣ್ಣಾಜಿ ಮಾತಾಡಿದ್ರ ಅವರು.
ಏನ್ ಮಾತಾಡ್ಯಾರ ತಳಕು ತನ್ನೋಜವ್ರು?
ಅವರು ಹಿಂಗ ಏರ್ ಹಾಡಬೇಕು.
ಹಿಂಗ ಹಿಂಗ ಕಂಟ್.
ಮತ್ತು ನನಗತ್ತಾರ ನನ್ನಂಗ ಮಾತಾಡು, ನನ್ನಂಗ ಮಂದಿಗಳು ಸನ್ನಂಥದ್ದು ಗರ್ವ ನಿನ್ನಲ್ಲಿ ಇತ್ತಪ್ಪ ಅಂತಂದ್ರ ಈ ಟೇಜ್ ಬಿಟ್ಟು ನೀ ತೆಳಗಿಳಿಯೋದ್ರಾಗೆ ನಿನ್ನಲ್ಲಿ ಇರ್ತಕ್ಕಂಥ ಇದ್ದೇ ನಾಶ ಆಗಿ ಹೋಗ್ತದ.
ಹಾ ಹಾ
ಅಬಾ ಬಾ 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 ಏನೋ ಶ್ರಾಪ್ರಿ ಇವ್ರದ್ದು
ಅಬ್ಬಾ ಅಬ್ಬಾ ಅಂತ ಹರಿಕಪ್ಪ ನಿಂದು
ಅಡಮುಟ.
ಹರಿಕೆ ಚಂದ ಕೊಡ್ತಾನ.
ಅದಕ್ಕೆ ನಾ ಹತ್ತೀನಿ,
ಏನು?
ಒಂದು ವಿನಂತಿ ಅದ,
ಏನ್ರಿ ಗೌಡ್ರ?
ನಿಮ್ಮಲ್ಲಿ ಎಷ್ಟು ಬಾಯಿ ಹಾಕದ ನೋಡು, ಇನ್ನ ನೀವು ಚಂದರಿ ಹಾಡಿ ಬೆಳೆದಿರ್ಬೇಕು.
ಹಾ ಹೌದು.
ನಾ ಬೆಳೆದಿದ್ದೆ ಮಂದಿಗೆ ಬೈದೆ ಬೆಳೆದಿಲ್ಲ, ಇದ್ರಾಗ ನಂದೇನು ಅಭ್ಯಂತರ ಇಲ್ಲ.
ಹೌದು. ಫೇಸ್ಬುಕ್ ವಾಟ್ಸಪ್ ಯೂಟ್ಯೂಬ್ ಹೊಡೆದು.
ಯಾಕ ನಿಮ್ಮಂತ ದೊಡ್ಡವರು ಈಗೇನು ಹೇಳಕತ್ತೀರಿ ನೋಡು, ಅಫ್ಜಲ್ಪುರದವರು ಪಿಂಟು ಮಾಸ್ತರ, ನಿಮ್ಮಂತ ದೊಡ್ಡವ್ರ ಮಾತು ಕೇಳಿ ನಾ ಸಮಾಧಾನ ಹಾಡ್ಲಕತ್ತೀನಿ.
ಹಾ ಹೌದು. ಹಾ ಹಾ ನೀವು ಒಟ್ಟು ನಮಗೆ ಬೇಕು.
ಒಂದು ವಿನಂತಿ, ಜಗತ್ತದಾಗ ಎಲ್ಲಾರ್ಗಿ ಹಿಡ್ಕೊಂಡು ಹೇಳ್ತೀನಿ,
ಏನ್ರಿ? ಹಾ
ನಾ ಭಾರಿ ಇದ್ದೀನಿ, ಅವ್ರಿಗೆ ಮಾಡೋದೇ ನನಗೆ ಮಾಡಿದ್ರೆ ನಾ ಅದು ಬ್ಯಾರೇನೆ ಮಾಡ್ತೀನಿ ಅಂತ ಏನು ಕಲ್ಪನೆ ಇರ್ತದ ನೋಡು.
ಹೌದು ಹೌದು.
ನೀವು ಏನೂ ಮಾಡಲ್ಲ, ನಿಮ್ಮ ಕೈಲಿ ಏನೂ ನೀಗುವುದೇ ಇಲ್ಲ.
ಹಾ ಹೌದು.
ನಿಮ್ಮಲ್ಲಿ ಎಷ್ಟು ಪವರ್ ಇರ್ತದ, ನಿಮ್ಮ ಎದುರ್ನೇವ್ನಲ್ಲಿ ಅಟ್ಟೆ ಪವರ್ ಇರ್ತದ.
ಹೌದು. ಹೌದು. ಹಿಂದೆ ಹೊಡಿ.
ಯಾರಿಗ್ಯಾರು ಅಂಜು ಕಾಲ ಹೋಯ್ತು, ಈಗೇನು ಇಲ್ಲ.
ಹೌದು. ಹಾ
ಇನ್ನ ಒಂದು ಇನ್ನಂತದ ಮಾತಾಡಿದ ಮಾತಿಗೆ ಇಲ್ಲೇನ ಬೇಗಳಿಲ್ಲ, ಇದ್ರಾಗ ಏನು ಇಲ್ಲ.
ಹಾ
ಆ ತೋ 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 ಸ್ವಲ್ಪ ಶಾಂತ. ಒಂದು ಮಾತು ಹೇಳೋದದ, ನಮ್ಮ ಗಬಸಾವಳಿಗೆ ರೇವಣಸಿದ್ದ ಗುರುಗಳು
ಏನಪ್ಪ? ಏನಂದಾರಿಪ್ಪ?
ಗುರುಜಿಯವರ
ಓ
ಹಾಲು ಮತ್ತು ಸಮಾಜದಾಗ ಹುಟ್ಟೀರಿ, ಖರೆ ಹಾಲು ಮತ್ತದ ಗುಣ ಒಂದರೆ ಕಲೀರಿ ತಿನ್ನ.
ಹುಟ್ಟೀರಿ ಹೆಂಗ್ರಿ ಗೌಡ್ರ?
ಏನು ಮಾತಾಡ್ತೀರಿ ಏನಿಲ್ಲ.
ಹೌದು.
ಸೊನ್ಯಾಳ ಗೌಡನು ಅವನು ನಿಮ್ಮ ಸಮಾಜದಾಗೆ ಹುಟ್ಟದವನೇ, ಗಾಣಿಗೇರ ಸಮಾಜದಾಗ.
ಹಾ
ನಾ ಏನು ಗಾಣಿಗೇರ ಸಮಾಜದಾಗ ಹುಟ್ಟಿನ ಅಂತ ಹೇಳಿನೇನ್ರಿ?
ಇಲ್ಲ ಇಲ್ಲ.
ಯಾರಿಗಾರ ಹೇಳಿನಿ? ಅಲ್ಲ, ಹುಟ್ಟಿರ್ಬೇಕು, ಏನ್ ತಪ್ಪು? ಸೇವಾ ಮಾಡ್ಲಕತ್ತೀವಿ, ಗುರುನಾಥನ ಸೇವಾ.
ಹೌದು.
ಅದಕ್ಕೆ ಅವ್ರಂದ್ರು ಬೂದ್ಯಾಳ ಸಿದ್ದಪ್ಪ,
ಏನತ್ತ? ಸಿದ್ದಪ್ಪ
ಬೂದ್ಯಾಳ ಸಿದ್ದಪ್ಪ ಒಂದು ಮಾತಂದ.
ನೋಡು
ಎಟ್ಟೆಲ್ಲ ದೈವದವ್ರು ಕೂತಿರೋ ಒಂದು ವಿನಂತಿ ಅದ, ಮಾಸ್ತರ್ಗೆ ಮಾತಾಡ್ಲಕ್ಕ ತುದಿ ನಾಲಿಗೆ ಮ್ಯಾಗೆ ಅದ ತಡ ಹತ್ತಲ್ಲ.
ಏನಪ್ಪ? ಹಾ
ಯಾಕ? ವಯಸ್ಸಿನ್ಯಾಗ ದೊಡ್ಡವರು, ಹಾಡ್ಕಿ ಒಳಗೆ ನಮಕಿಂತ ಮೊದಲು ದೊಡ್ಡವರು.
ಹಾ ಇರ್ಲಿ. ಹೌದು.
ಅದಕ್ಕ ಒಂದು ವಿನಂತಿ ಅದ, ರೇವಣಸಿದ್ದ ಮಾಸ್ತರ್ ಅವರ, ನೀವು ನನಗೆ ಸಿದ್ದಪ್ಪ ಅಂದಿರ ಅಂತೇಳಿ ನಾ ನಿಮಗೆ ಹೊಳ್ಳಿ ಮಾತಾಡಿದ್ರ ನಿಮಗ ನಮಗ ಏನೂ ಪರಾಕ್ ಬೀಳಲ್ಲ, ನಿಮಗ ನಮಗ ಇಲ್ಲಿ ಏನೂ ಪರಾಕಿಲ್ಲ.
ಏನ್ರಿಪ್ಪ? ಏನು ನಮ್ಮದು ಮರ್ಯಾದೆ ಅಲ್ಲ. ಹೌದು ಹೌದು ಇರ್ಲಿ. ಹೌದು.
ಮತ್ತ ಇವ ಯಾಕೋ ಹಿಂಗ ಮಾತಾಡಕತ್ತಾನ, ನಮಗ ಅಂಜೆ ಮಾತಾಡಕತ್ತಾನ ಅಂತ ನೀವು ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪ.
ಹಾ
ಹೌದಾ?
ಹೌದು.
ಯಾಕಪ್ಪ ಅಂತಂದ್ರ ಇರ್ಲಿ, ಈಗಾಗಲೇ ಪ್ರಶ್ನೆ ಉತ್ತರಗಳ ಮಾತು ಭಾಳ ಭಾಳ ಚಂದ ಆಗ್ಯಾವ, ಹೌದಿಲ್ಲ?
ಯಾಕ್ರಿ ಆಗ್ಯಾವ? ಏನೇ ಮಾಡ್ರಿ.
ಅವರು ಕಮಿಟಿ ಅವ್ರಂದ್ರು
ಹೌದು.
ನನ್ನ ಬಲ್ಯರೇ ಬುಕ್ ಇಲ್ಲ, ಅವ್ರು ಹೇಳಿದ್ದು ಬುಕ್ ಇಲ್ಲ, ಉತ್ತರ ಹೇಳ್ಯಾರ.
ಇಲ್ಲ. ಹೌದು. ಹಾ
ಮತ್ತು ಇದಕ್ಕೆ ನೀವು ಕಮಿಟಿ ಅವ್ರು ಒಪ್ತೀರಿ ಹೆಂಗ, ಅವ್ರು ಒಟ್ಟು ಮಾಡಿದ ಸಹಿ ಹತ್ತೀರಿ ಹೆಂಗ, ನೀವು ಕಮಿಟಿ ನಡೆಸೋವ್ರಿ ಹೆಂಗ?
ಹೌದು.
ಯಾರ್ರಿ? ಮ ಉತ್ತರ ಹೇಳಕ್ ಬಿಡಬಾರ್ದಿತ್ರಿ, ಉತ್ತರ ಹೇಳಕ್ ಬಿಡಬಾರ್ದಿತ್ತು.
ಹಾ
ಹಾ ರೀ,
ಏ
ಬುಕ್ಕ ಇಲ್ಲ ಅಂದ್ರೆ ನನಗೆ ಬ ನಾ ಹ್ಯಾಂಗ ಬರಲ್ಲ ಅಂದಿನ ಹಂಗೆ ಬರಲ್ಲ ಅನ್ಬೇಕ್ರಿ.
ಹಾ, ನಾ ಸ್ವಚ್ಛ ಬರಲ್ಲ ಅಂತ ಹೇಳಿನಿಲ್ರಿ ಸರ್, ಇದ್ರಿ ನಾ ಬರಲ್ಲ ಅಂತ ಹೇಳಿನಿಲ್ರಿ.
ಗೊತ್ತಾಗ್ಬೇಕಲ್ರಿ.
ಹಾ,
ತಗೋ ಮೈಕ್ರಿ.
ನಾ ಮೊದಲೇ ಸರ್ ಹೇಳಿನ್ರಿ ನಾ ಬರೋದಿಲ್ಲ ಅಂತ ಹೇಳಿ.
ಹಾ, ನಿಂದು ಬರಬರ ಹೇಳ ನೀ ಹುಲಿ.
ಇರಲಿ.
ಹೌದು,
ಈಗಾಗಲೇ ರೇವಣಸಿದ್ಧ ಮಾಸ್ತರನ್ನು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ಆದ್ರೆ ಪ್ರಶ್ನೆದ ಉತ್ತರ ಕರೆಕ್ಟ್ ಅದನ ಬುಕ್ಕಗಳು ತಂದಿಲ್ಲ.
ಹಾ, ಅವ್ವ.
ಹೇಳ್ತೀನಿ.
ಹಾ
ಅದಕ್ಕೆ ಅವ್ರು ಒಪ್ಪಿದ್ರಂದ್ರ ಒಪ್ಕೊಳ್ಳಿ, ಒಪ್ಪಲಿಲ್ಲ ಅಂದ್ರೆ ನಾವು ಇಲ್ಲ ಅಂತ ಹೇಳ್ತಾರ, ಅವ್ರು ಹೇಳ್ಯಾರ.
ಹಾ, ನಿಮ್ಮ ಮನಸ್ಸ
ಅದಕ್ಕೆ ಈ ನಮ್ಮ ಸಿದ್ದು ಅಣ್ಣವ್ರು ಏನಂತಾರ, ನೀವು ಕಮಿಟಿ ಅವ್ರಿಗೆ ಹ್ಯಾಂಗೆ ಬಿಟ್ರಿ?
ಏನಂದಾರಿ?
ನಾವು ಅವ್ರಿಗೆ ಬಿಟ್ಟಿಲ್ಲ, ಇನ್ನ ಅವರಿಗೆ ನಾವು ಅವ್ರಿಗೆ ಇನ್ನೂ ಬಿಡೋರಿಲ್ಲ.
ಹಾ, ಹಿಡ್ಕೊಂಬಾ.
ಹಾ,
ಹತ್ತೂರ್ ತನಕ ನಾವು ಎಲ್ಲಿ ಬಿಟ್ಟಿದ್ದೇವೆ ಅಂತ ನೀವು ತಿಳ್ಕೊಬೇಡ್ರಿ, ಬಿಡೋದೇ ಇಲ್ಲ.
ಹಾ, ಹೌದು
ಅದಕ್ಕೆ
ಇದು ನಿಮ್ದು ಏನದ ನೀವು ಚಾಲು ಮಾಡ್ರಿ.
ಹೌದು. ಅವ್ವ ದಾಟಿ.
ಸುಳ್ಳದು ಇವ್ರು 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 ಹೇಳ್ಬೇಕಾಗ್ತದ, ಬುಕ್ ಇಲ್ಲ ಅಂದ್ರೆ ಬಿಡ್ಲಿಕ್ಕೆ ಬರಲ್ಲ, ಇವ್ರದ್ದು ಇವರೇ ಹೇಳ್ಬೇಕಾಗ್ತದ.
ಹಾ, ಸರಿ, ಹೌದು
ಹಾ ಇರ್ಲಿ, ಇಲ್ಲ ಬುಕ್ ನನ್ನಲ್ಲಿಲ್ಲ ಅಂತ ಹೇಳಕತ್ತಿಲ್ರಿ ನಾ, ಬುಕ್ ಇಲ್ಲಾರ್ದೆ.
ಇಲ್ಲ ಅವರಲ್ಲಿ ಕರೆಕ್ಟ್ ನಮ್ಗೆ ತಿಳಿದದ್ರಿ.
ಹಾ, ಅದಕ್ಕೆ ಇರ್ಲಿ.
ಹಾಂ, ನೀವು ಚಾಲು ಮಾಡಿ.
ಹೌದು ಹೌದು.
ದಯವಿಟ್ಟು ಯಾಕೋ ಇಲ್ಲ ವಾತಾವರಣ ಬ್ಯಾರೇನೆ ಕಾಣ್ಲಕತ್ತದ.
ಬ್ಯಾರೆ ಯಾಕ್ರಿ? ಫುಲ್ ಬ್ಯಾರೆ ಬ್ಯಾರೆನೇ ಆಗೈತ್ರಿ ಅದು.
ಅವ್ರ ಸರ್ ಹತ್ತಾರ ಹತ್ತರ ತನ ಬಿಡುದಿಲ್ಲತ್ತ.
ಮಾತನಾಡಿದರ ಮುತ್ತ ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೇ ಐತಿ. ಓ ರೇ ಹೋ, ಹಾಕ್ತೀನಿ ಹಾಕ್ತೀನಿ ಹಾಕಿ ಹಾಕಿ ಹಿಂಗಾಗಿನ.
ಅದಕ್ಕ ಇರ್ಲಿ ತಡ್ರಿ ಸರ, ಒಂದು ವಿನಂತಿ ಅದ.
ಹೋ, ಏನು?
ದಯವಿಟ್ಟು ಯಾಕಪ್ಪ ಅಂತಂದ್ರ ಸತತವಾಗಿ ನಮ್ಮ ಹಾಡಿಕೆ ನಡೆದು ಮೂರು ದಿನ ಆಯ್ತ್ರಿ ಇವತ್ತಿನ ತಕ್ಕ ಕಂಟಿನ್ಯೂ.
ಹೌದು, ಹಾ,
ಒಂದು ಎರಡು ಮೂರು.
ಹೌದು
ಈಗ ಗುರುನಾಥ್ ಮಾಸ್ತರ್ ಮ್ಯಾಳಿಗೆ ಸಂಜೆಗೆ ಹಾಡಿಕೆ ಹೋಗೋರು ಅದಾರ ಇವ್ರು. ಎಲ್ಲಿ?
ಹೌದು ಹೌದು
ಹುನಗುಂದ ತಾಲೂಕು. ಯಾಕಪ್ಪ ಅಂತಂದ್ರೆ ಇದು ನಂದು ಮೂರನೇ ಸಂದ.
ಹೌದು
ಕಾಕ ನಾ ಒಂದು ಮಾತು ಹೇಳ್ತೀನಿ ಕೇಳು. ಅಲ್ಲಲ್ಲಲ್ಲ ನಾ ಹೇಳತ್ತೀನಿ, ಗುರುನಾಥ್ ಮಾಸ್ತರ್ಗ ಅವ್ರ ಹಾಡಿಕೆಗೆ ನಾ ಕಳಿಸೋದದ. ಯಾಕಪ್ಪ ಅಂದ್ರೆ ನಾಳೆಗೆ ತೊಂದರೆ ಆಗಿರ್ಬಾರ್ದು ಯಾವುದೇ ಅಲ್ಲಿ.
ಹೌದು.
ಅದಕ್ಕೆ ಅದಕ್ಕೆ ಏನು ಹೇಳೋದಪ್ಪ ಅಂತಂದ್ರ, ನೀವು ದಯವಿಟ್ಟು ಎಂಟು ಹತ್ತು ಅಲ್ಲಕ್ಕೆ ಹೋಗಬೇಡ್ರಿ.
ಏನ್ ಹೇಳ್ಬೇಕತ್ರಿ ಗೌಡ್ರ?
ಮುಂದೆ ಎಲ್ಲ ಹುಡುಗರು ಅದಾವ, ಎಷ್ಟು ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅಟ್ ಆಗ್ಯಾದ.
ಹ್ಞೂ, ಸುದ್ದು ಆಗ್ಯದ.
ಮತ್ತು ಇನ್ನ ಏನಾರೇ ನೀವು ಹಾಡಿಸ್ಕೊಳ್ಳೋರು ಇದ್ರಿ ಅಂದ್ರೆ, ನಮ್ಮ ಕಲಾವಿದ್ರ ಹಾಡ್ತಿದ್ರಂದ್ರ ದಯವಿಟ್ಟು ಅವ್ರ ಕೈಲಿ ಹಾಡಿಸ್ಕೋರಿ, ನನ್ನ ಕೈಲಿ ನೀಗೋದಿಲ್ಲ.
ಹಾ ಹಾ,
ಹಾಂ ರೀ, ಇಲ್ಲ ಜನ ಕುಂದಿರ್ತದ್ರಿ ಸರ.
ಮುಂಜಾನೆ ಹಚ್ಚೋದಿತ್ತು ಅಯ್ಯಪ್ಪ ಬೆಂಕಿ.
ನಾ ಮೂರನೇ ಸಂದ ಹಾಡ್ಲಕತ್ತೀನಿಲ್ರಿ, ನಾ ಒಟ್ಟು ಹೇಳ್ತೀನಿ ರೀ ಸರ, ಒಂದೇ ಸೆಕೆಂಡ್.
ಹಾ
ಅಲ್ಲಲ್ರಿ, ಓ ಅಣ್ಣ ಹಂಗಲ್ರಿ, ಮುಂಜಾನೆ ನಾನು ಕೇಳ್ರಿ, ಎಂಟಕ್ಕೆ ಬಂದು ಬಿಜಾಪುರದಾಗ ನಿಂತೀನಿ. ಓ ಅಣ್ಣ, ನಾ ಎಂಟಕ್ಕೆ ಬಂದು ಬಿಜಾಪುರದಾಗ ನಿಂತೀನಿ ಅಲ್ಲಿ ಒಂಬತ್ತುವರೆ ತನ.
ಹಾ,
ಈಗ ಹೆಂಗಾಗ್ತದಪ್ಪ ಅಂತಂದ್ರ ಅದು ಹಾಡ್ಕಿಯವ್ರದ್ದು ಹಾಡ್ಕಿಯವ್ರಿಗೆ ಕೂನ್ ಇರ್ತದ, ಅವ್ರದ್ದು ಹಿಂದೆ ಹ್ಯಾಂಗೆ ಇರ್ತದ ಅಂದ್ರೆ ಅವರಿಗೆ ಕೂನ್ ಇರ್ತದ. ಎಲ್ಲಿ ಹೋದ್ರೆ ನಾವು ಎಲ್ಲ ಹಾಡದವ್ರೇ ಇದ್ದೇವೆ, ನಾವು ಎಲ್ಲ ಇದು ಸಮಸ್ಯೆ ಕೂನ್ ಇದ್ದಿದ್ದ ಮಾತದ. ಮತ್ತು ಅವ್ರದ್ದು ಏನೋ ತಾರಾಮಳಿ ಸಮಸ್ಯೆ ಆದ ಖರೆ, ಈಗ ಇಟ್ಟೆಲ್ಲ ದೈವ ಕೂತದ, ಅವ್ರಿಗೆ ಒಂದು ಜರ ಏನಾರ ಒಂದು ಎರಡು ನಾ ಮಾತ್ರ ಹೇಳ್ರಿ, ಎರಡು ಪದಾರ ಹಾಡಿ ಅವ್ರಿಗೆ ಸಮಜಿ ಕಳೆದಕ್ಕಿಸಂದ್ರೆ ಆರತಿ ಮಾಡ್ಕೊಂಡು ನೀವು ಹೋಗ್ಬೇಕ್ರಿ.
ಆಯ್ತಾಯ್ತು.
ಮ ಅವರಿಗೆಲ್ಲ ಮನಸ್ಸು ನುಚ್ಚಿ ಹೋಗ್ಬೇಡ್ರಿ ನೀವು.
ಏ ಪಕ್ಕು ಮಾತಾಡ್ ಹೋಗು, ಏನ್ ಕೇಳು.
ಅವ್ರು ಆದ ಬಳಕೆ ಮಾಡ್ತಾರೆ ಆರ್ತಿ.
ಕಟ್ಟಾಗ್ಯದ. ಹಲೋ.
ಗೌಡ್ರ ಅವ್ರು ಹೇಳ್ತಾರಿ ಜೀವನದಾಗ ಏನೇ ಸಾಧನ ಮಾಡಬೇಕು.
ಹಾ, ಏನತ್ತ? ಹೌದು.
ಗಪ್ರಿ ಕಾಕ. ಹಾ ರೀ, ಹಾ ಆಯ್ತು ಆಯ್ತು. ಗೌಡ್ರ ಇಲ್ಲಿ ನಿಮ್ಮ ಅವನ ಒಳಗೆ ಅರ್ಧ ಕೂತದ, ಈ ಕಡೆ ನಿಮ್ಮ ಅಪ್ಪನ ಒಳಗೆ ಅರ್ಧ ಕೂತದ.
ಹಾ ಹೌದು.
ಜೀವನದ ಸಾಧನ ಕೈ ಎತ್ತಿ ಹೇಳ್ತೀನಿ ಬೀರಪ್ಪ ಮುತ್ತನ ಗುಡಿ ಮುಂದ.
ಹಾ ಹಾ
ಜೀವನದಾಗ ನಮ್ಮ ಹೆಣ್ಮಕ್ಳಿಗೆ ಅಲ್ಲಿ ನಿಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಹೊಡೀರಿ ಬಡೀರಿ ಕಡೀರಿ ತವ್ರ ಮನೆಗೆ ಹಚ್ಕೊಟ್ರಿ ಕರೆ ಬ್ಯಾಡ ಅನ್ನಲ್ಲ, ದಾರು ಕುಡಿಯೋದು ಮಾತ್ರ ಬಿಡಬೇಡ್ರಿ.
ಹೌದು. ಕೊಡೆ ಕೊಡು,
ಏಣ ಮಾತಾಡಂದ್ರ ಮಾತಾಡ್ತೇವೆ, ಕಾಮಿಡಿ ಮಾಡ್ತೇವೆ, ಮಂದಿ ನಗಸ್ತೇವೆ. ಇಲ್ಲ ನಾವು ಬ್ಯಾಡ ಬರೀ ಹಾಡಂದ್ರೆ ಹಾಡ್ತೇವೆ. ಹಾ ಇಲ್ಲ ಬ್ಯಾಡಲ್ಲಕತ್ರ ಅದಕ್ಕೆ ಹೇಳ್ತೇವೆ. ಹಾ ನಮ್ಮವನ ಇದಾನ ಹೇಳ್ರಿ ಅವನು ಗೌಡ್ರ.
ಏ ಕೊಡು ಕೊಡು. ಹೋಲಿ ಹಾಲ ಹಿಂಡ್ಕೊಂಡು ಹೋಲಿ ಮಾರಿ ಕರ್ಕೊಂಡು ಬಂದನಾಗಿ ಸಂತೋಷಿ, ಬೀರಣ್ಣ ನೋಡಿ ಆದ ಬಹು ಹರುಷಿ. ಸತ್ತುಳ್ಳ ಶರಣ ಪಣಕಿಟ್ಟು ಪ್ರಾಣ ಹಾಲುಂಡು ಹಾರೈಸಿ, ಹುಳಿಜಂತ್ಯಾಗ ಕಟ್ಟು ಹುಲಿ ಮಕ್ಕಳದಾಗಸಿ.
ನರದ ಸಮಾದಾಗ ಮೆರದ ಕೂಂಡವನ ಮೆರದ ಹೇಳುವೆ ತಿಳಸೆ, ಕೂಡಿದ ಸಬಕ ಕೈಯ ಜೋಡಿಸೆ, ಮಾಳಿಂಗರಾಯ ಸುಟ್ಟು ತನ್ನ ದೇಯ ಶಿವನಾಮವ ಸ್ವರಸೆ, ತುಡದಾನ ಪ್ರಾಣ ಫಲಕ ಇರಸೆ.
ದೇಶದೊಳಗ ನನ್ನ ಕಾಸ ಬೂದಲೂರು ಜಗದಾಗ ಜೈ ಹೊಡಿಸಿ, ನೀಲಗಂಗ ಮಲ್ಲಿಗೆ ಬನಕ ನೆನಸಿ. ಹತ್ತು ಹುಡುಗರು ಕೂಡಿ ಹತ್ತಿ ಜೀಪ ಗಾಡಿ ಶಬ್ದ ಹೇಳವ ತಿಳಿಸಿ, ಕವನ ಬರದನ ಕಲಮೇಶೆ.
ಏ ನರದ ಸಭಾದಾಗ ಮೆರದ ಕೂಂಡವನ ಬಿರದ ಹೇಳುವೆ ತಿಳಸೆ, ಕೂಡಿದ ಸಬಕ ಕೈಯ ಜೋಡಿಸೆ, ಮಾಳಿಂಗರಾಯ ಸುಟ್ಟು ತನ್ನ ದೇಯ ಶಿವನಾಮವ ಸ್ವರಸೆ, ತುಡದಾನ ಪ್ರಾಣ ಫಲಕ ಇರಸೆ.
ದೇಶದೊಳಗ ನನ್ನ ಕಾಸ ಬೂದಲೂರು ಜಗದಾಗ ಜೈ ಬೀರ್ ಹೊಡಿಸಿ, ನೀಲಗಂಗ ಮಲ್ಲಿಗೆ ಬರದಾಗ ನೆನಸೆ. ಹತ್ತು ಹುಡುಗರು ಕೂಡಿ ಹತ್ತಿ ಜೀಪ ಗಾಡಿ ಶಬ್ದ ಹೇಳವ ತಿಳಿಸಿ, ಕವನ ಬರದನ ಕಲಮೇಶೆ.
ಏ ನರದ ಸಭಾದಾಗ ಮೆರದ ಕೂಂಡವನ ಬಿರದ ಹೇಳುವೆ ತಿಳಸೆ, ಕೂಡಿದ ಸಬಕ ಕೈಯ ಜೋಡಿಸೆ, ಮಾಳಿಂಗರಾಯ ಸುಟ್ಟು ತನ್ನ ದೇಯ ಶಿವನಾಮವ ಸ್ವರಸೆ, ತುಡದಾನ ಪ್ರಾಣ ಫಲಕ ಇರಸೆ.